Hesaraghatta horticulture ಅವರ ತೋಟಗಾರಿಕೆ ಇಲಾಖೆಯ ಎಕ್ಸಿಬಿಷನ್ ನಡೀತಾ ಇದೆ. ಬಂದಿದ್ದೀನಿ. ಇಂಟಿಗ್ರೇಟೆಡ್ ಡಿಸೀಸ್ ಮ್ಯಾನೇಜ್ಮೆಂಟು ಹೇಗಿದೆ ನೋಡಿ. ಎಲ್ಲ ಮಲ್ಟಿಪಲ್ ಕ್ರಾಪ್ಸ್ ಹಾಕಿದ್ದಾರೆ, ಎಲ್ಲ ಬಂದಿದ್ದಾರೆ.
ಫುಲ್ ಅಲ್ಲೇ ತನಕ, ಅಲ್ಲೇ ತನಕ ನಾವು
ಜೇನನ್ನು ಸಾಕಿದ್ದಾರೆ. ಇದು ಸಾಸಿವೆ.
ಮೂವಾಗ್ರ ಮೂವಾಗ್ರ ಇನ್ನು ಮೂವ್ ಆಗ, ಇನ್ನು ಮೂವ್ ಆಗ್ಬೇಕು.
ಎಲ್ಲ ಎಲ್ಲಿಂದ ಬಂದಿದ್ದಾರೆ ಸರ್ ಇವರು?
ದಾವಣಗೆರೆ DATC.
Davanagere DSC.
ಅಲ್ಲೇ ಹಂಗೆ ಮೂವ್ ಆಗ್ರಿ ಬೇಗ.
ಟ್ರೈನಿಂಗ್ ಕರ್ಕೊಂಡ್ಬಂದಿದ್ದೀರಾ?
ಅಲ್ಲ, ಇದು ಪಾರ್ಟ್ ಆಫ್ ಕೋರ್ಸ್, ಇದು ಡಿಪ್ಲೊಮಾ ಇನ್ ಅಗ್ರಿಕಲ್ಚರ್ ಎಕ್ಸ್ಟೆನ್ಷನ್ for input dealers ಅಂದ್ಬಿಟ್ಟು ಡಾಕ್ಟರ್ ಸುದರ್ಶನ್.
ಹೌದಾ? ಹಾಂ, ತಮ್ಮ ಹೆಸರು ಸರ್? ಡಾಕ್ಟರ್ ಸುದರ್ಶನ್ ಅವರು. ಅವ್ರಿಗೆ ಫುಲ್ ಟೀಮ್ ಬಂದಿದೆ.
ಬೇಗ ಬೇಗ
ಎಲ್ಲ ಫುಲ್ ಕ್ಯಾಪ್ ಹಾಕಿರೋರೆಲ್ಲ ಅವ್ರ ಟೀಮ್ ಅವರೇ.
ನಮ್ಮ ಟೀಮ್ ಅಲ್ಲ, ಅಲ್ಲಿ ನಿಂತ್ಕೊಂಡ್ರಲ್ಲ ಇಲ್ಲೇ.
ದಾವಣಗೆರೆಯಿಂದ ಬಂದಿದ್ದಾರೆ ಇವರೆಲ್ಲ. Thank you boss.
ಹಾಂ, thank you sir, thank you.
ಹಾಂ,
ಇನ್ನು ಮೂವ್ ಆಗ್ರಿ, ಮೂವ್ ಆಗ್ರಿ, ಇನ್ನು ಮೂವ್ ಆಗ್ರಿ.
ಇದು ನೋಡಿ ಚೆಂಡು ಹೂವು, ಸಾಸಿವೆ ಗಿಡ ಇದು. ಇದು ಸೂರ್ಯಕಾಂತಿ. ಆಮೇಲೆ ಜೇನು, ತೊಡವೆ ಜೇನು ಇದು ಸೂರ್ಯಕಾಂತಿ ಗಿಡ. ಆ ಕಡೆ ಬ್ಯಾಂಬೂಸ್ ಇದೆ. ಟೊಮಾಟೊ ನೋಡಿ ಹೇಗೆ ಬೆಳೆದಿದ್ದಾರೆ. ಏನು ಗಿಡಕ್ಕೆ ಎಷ್ಟು ಕಿಲೋ ಬಂದಿದೆ ರೀ? ಬೇಜಾನ್ ಬಂದಿದೆ ರೀ. ಇಲ್ಲ ನೋಡ್ರಿ, ಗೊಂಚಿಲು ಗೊಂಚಿಲು ಬಂದಿದೆ ಚೆಂಡು ಹೂವು. ಈ ಥರ ಕ್ರಾಪ್ ತೆಗೀರಿ ಅಂತ ರೈತರಿಗೆ ತೋರಿಸ್ತಿದ್ದಾರೆ. ರೈತರು ಬರಬೇಕು, ನೋಡಬೇಕು. ಅದು ಚೆಂಡು ಹೂವನೇ, ಟೊಮಾಟೊ, ಇದು ಮೆಣಸಿನ್ಕಾಯಿ.
Documented more than 125 varieties in different color-based territories.
ರಾಷ್ಟ್ರೀಯ ತೋಟಗಾರಿಕೆ ಮೇಳ ಸ್ವಾಗತ ಬಯಸಿದ್ದಾರೆ.
So we are doing survey machine. So during dehumidification, we started 3-4 varieties, which is smaller in size, very less number of eggs, easy to carry, is suitable for a single family.
ಇದು ಡ್ರಿಪ್ ಇರಿಗೇಷನ್ನು stall. ಎಲ್ಲ ಟೈಪು ಡ್ರಿಪ್ ಇರಿಗೇಷನ್ಸು ಇದೆ ಲೈನಲ್ಲಿ. ಯಾವ್ಯಾವ ಸೈಜ್ ಬೇಕು ಎಲ್ಲ ಇದೆ items.
So based on that, and also it is rich in lycopene, lycopene. Based on that, these all criteria, we released some two common scientists released into Northern Shankar. Siddu, it is having more than 3% of Lycopene content. This is very, very important for our health. And also Siddu is bigger pulp, crunchy filling, thick cakes and juicy, seed bland with salt. The people with spot treating for single color gap you also use for the natural
Arka hill top garden, ಭಾರತೀಯ ತೋಟಗಾರಿಕೆ ಸಂಶೋಧನೆ ಸಂಸ್ಥೆ.
ನಾನು ಇಷ್ಟಪಡ್ತೇನೆ. ನಮ್ಮ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಹಲವಾರು ಮೌಲ್ಯಾಧಾರಿತ ಉತ್ಪನ್ನಗಳನ್ನು ಹೊರಗಡೆ ತಂದಿದೆ.
ಬನ್ನಿ ಎಂಟ್ರಿ ಆಗೋಣ.
ಹಲಸು ಭಾರತದ ಮೂಲವನ್ನು ಹೊಂದಿರುವಂತಹ ಒಂದು ಹಣ್ಣು.
ಅಕ್ಕಪಕ್ಕ ಫ್ಲವರು ವೆಲ್ಕಮ್ಗೆ. ಆಹಾ, ಹೆಂಗಿದ ನೋಡಿ ಇವನು.
ವಿಶೇಷವಾಗಿ ಭಾರತದಲ್ಲಿ ಸುಮಾರು 1000ಕ್ಕೂ ಹೆಚ್ಚು ತಳಿಗಳು ಇರುವಂತಹ ಹಲಸಿನ ಹಣ್ಣು. ಇದರಲ್ಲಿ ಸಾಕಷ್ಟು ಹಣ್ಣುಗಳು ಇವತ್ತು ಬಿದ್ದು ಕೊಳೆತು ಹೋಗ್ತವೆ ಅಥವಾ ರೈತರಿಗೆ ಸಾಕಷ್ಟು ಒಂದು ರೀತಿಯಾಗಿ ಬೆಲೆ ಸಿಗೋದಿಲ್ಲ.
ಬರೀ ಕಲ್ಲಿನಲ್ಲಿ ಎಷ್ಟು ಕ್ಲೀನಾಗಿ ಡೆಕೋರೇಷನ್ ಮಾಡಿದ್ದಾರೆ ನೋಡಿ, ಸಖತ್ತಾಗಿದೆ.
ಇಂಥ ಸಂದರ್ಭದಲ್ಲಿ ಆತ ಮೌಲ್ಯಾಧಾರಿತ ಉತ್ಪನ್ನಗಳನ್ನು ಇದರಿಂದ ತಯಾರಿಸಿದ್ದೇ ಆದರೆ ಖಂಡಿತವಾಗಿ ಇವತ್ತು ಮಾರುಕಟ್ಟೆಯ ಬೇಡಿಕೆ ಬರ್ತದೆ. ನಮ್ಮ ಸಂಸ್ಥೆ ಈ ಹಲಸಿನ ಹಣ್ಣಿನಲ್ಲಿ ಚಾಕ್ಲೇಟ್ ಅನ್ನ, ಒಂದು ಜ್ಯೂಸ್ ಅನ್ನ ಮತ್ತೆ ಕುಕ್ಕೀಸ್ ಅನ್ನ ಕೂಡ ಹೊರಗಡೆ ತಂದಿದೆ.
ನೋಡಿ
ಈ ರೀತಿ ಆಸ್ಮೋಟಿಕ್ ಡಿಹೈಡ್ರೇಟೆಡ್ ಪ್ರಾಡಕ್ಟ್ ಇದೆ.
ನೋಡಿ ಚೆಂಡು ಹೂವು.
ಅದೇ ರೀತಿಯಾಗಿ ನಾವು ಇವತ್ತು ಏನ್ ಹೇಳ್ತೇವೆ, ಬಯೋಫೋರ್ಟಿಫೈಡ್ ಅಂತ ಕರೀತೇವೆ.
NH4 2025.
ನಮ್ಮಲ್ಲಿ ದಾಳಿಂಬೆ ಹಣ್ಣಿನ ರಸ ಇದೆ. ಆ ರಸದ ಜೊತೆಗೆ ಲ್ಯಾಕ್ಟೋಬೆಸಿಲಸ್ ಬ್ಯಾಕ್ಟೀರಿಯಾವನ್ನ ಹಾಕಿ ಒಂದು ಬಯೋಫೋರ್ಟಿಫೈಡ್ ಡ್ರಿಂಕ್ ಅನ್ನ ಮಾಡಿದ್ದೇವೆ. ಮಾವಿನಲ್ಲೂ ಇದೇ ರೀತಿಯಾಗಿ ಮಾಡಿದ್ದೇವೆ. ಮುಂಬರುವ ದಿನಗಳಲ್ಲಿ ಪೈನಾಪಲ್ ಅಲ್ಲಿ ಮಾಡಬೇಕು ಅಂತ ಇದ್ದೇವೆ. ಈ ಮೌಲ್ಯಾಧಾರಿತ ಉತ್ಪನ್ನಗಳನ್ನು ವಾಣಿಜ್ಯೀಕರಣ ಮಾಡುವುದಕ್ಕೋಸ್ಕರ ರೈತರು ಅಥವಾ ಯುವಕರು ಮುಂದೆ ಬಂದು ಈ ತಂತ್ರಜ್ಞಾನವನ್ನು ಕಲಿತುಕೊಂಡಾಗ ಅವರು ಒಬ್ಬ ಉತ್ತಮ ಉದ್ಯಮಿಯಾಗಬಹುದು. ಮತ್ತು ಇವತ್ತಿನ ದೇಶ ನಮ್ಮ ಪ್ರಾಸೆಸಿಂಗ್ ಇಂಡಸ್ಟ್ರಿಯನ್ನ ನಾವು ಸನ್ರೈಸ್ ಸೆಕ್ಟರ್ ಅಂತ ಹೇಳ್ತೇವೆ ಭಾರತದಲ್ಲಿ. ಇದಕ್ಕೆ ಬಹುಶಃ ಯಾಕೆ ಅಂತ ಹೇಳಿದ್ರೆ, ಸಾಕಷ್ಟು ಉದ್ಯಮಿಗಳು ಮುಂದೆ ಬಂದು ಇದರ ಉತ್ಪನ್ನಗಳನ್ನ ಮಾರಿದ್ದೇ ಆದ್ರೆ ಒಂದು ಉದ್ಯಮಿಯಾಗಿ ಆತ ಯಶಸ್ವಿಯಾಗ್ತಾನೆ, ಇನ್ನೊಂದು ರೈತನಿಗೂ ಕೂಡ ಇದು ಅತ್ಯುತ್ತಮ.
ಫ್ಯಾಮಿಲಿ ಕೂತಿದ್ದಾರೆ ಅವರು.
ಯಾಕೆ ಅಂತ ಹೇಳಿದ್ರೆ ಆತ ಏನು ಬೆಳೀತಾನೆ ಅದಕ್ಕೆ ಒಂದು ಸಾಮಾನ್ಯವಾದ ಬೆಲೆ ಕೂಡ ಸಿಕ್ಕಿದ ಹಾಗೆ ಆಗುತ್ತೆ.
ನಾವು ಚಿಕ್ಕ ಹುಡುಗರಿದ್ದಾಗ ಗುಡ್ಲು ಅಂತಿದ್ವಿ, ಗುಡ್ಲು ಹಾಕೋತಿದ್ವಿ.
ಈ ದೃಷ್ಟಿಯಿಂದ ಇಂಥ
ಹಾ ಅದೇ ಅದೇ.
ನೋಡಿ ಇಲ್ಲೊಂದು ಗುಡ್ಲು ಮಾಡಿದ್ದಾರೆ,
ತಂತ್ರಜ್ಞಾನಗಳನ್ನ, ಮೌಲ್ಯಾಧಾರಿತ
ಅಲ್ಲ, ಈಗಲೂ ಮಲೆನಾಡಲ್ಲಿ ಈ
ಚೆನ್ನಾಗಿ ಮಾಡಿದ್ದಾರೆ.
ಉತ್ಪನ್ನಗಳ
ತರ ಎಲ್ಲ ವ್ಯವಸ್ಥೆ
ಹಾಂ
ತಂತ್ರಜ್ಞಾನವನ್ನ ನಮ್ಮ ಸಂಸ್ಥೆಯಿಂದ
ಇರುತ್ತೆ. ಅಂದ್ರೆ ಒಂದು ಐಟಲ್ ಮಾಡಿರ್ತಾರೆ,
ಹೌದು, ಮಲಗೋಕ್ಕೆ,
ಅಭಿವೃದ್ಧಿಪಡಿಸಬೇಕು ಮತ್ತು ತೋಟಗಾರಿಕೆ ಬೆಳೆಗಳ
ಇಡೀ ತೋಟನೆಲ್ಲ ವ್ಯೂ
ರೆಸ್ಟ್ ನೋಡೋಕ್ಕೆ,
ಈ
ಮಾಡಕ್ಕೆ
ವ್ಯೂ ಮಾಡೋಕ್ಕೆ.
ವಿಶೇಷ ಉಪಯುಕ್ತತೆಯನ್ನ
ಅನುಕೂಲ ಆಗುತ್ತೆ.
ನೋಡಿ ಈ ಥರ ನಾವೆಲ್ಲ ಚಿಕ್ಕ ಮಕ್ಕಳಲ್ಲಿದ್ದಾಗ ಇರ್ತಿದ್ವಿ.
ನಮ್ಮ ದೇಶದ ರೈತರು ಪಡ್ಕೊಳ್ಬೇಕು ಅಂತ ನಾನು
ಈಗ ಎಲ್ಲಿದೆ ಎಲ್ಲ
ಹೌದು.
ಅವರಲ್ಲಿ
ನೀವು ಯಾವ ಊರು ಸರ್?
ಸೈಟ್ಗಳು ಆಗ್ಬಿಟ್ಟವೆ. ಇದೇ ಬೆಂಗಳೂರೇ ಸರ್, ನಮ್ಮದು ಊರು ಇದೆ.
ಹಾ ಹಾ, ಯಾವ ಊರು ನಿಮ್ದು?
ಹೆಚ್ಚು ಲಾಭ ತರುವ ತಂತ್ರಜ್ಞಾನಗಳ ಬಗ್ಗೆ
ಅಲ್ಲ, ಮಲೆನಾಡಲ್ಲಿ ಕಾಮನ್, ಅದಕ್ಕೆ ಈಗಲೂ ಇದೆ.
ಹೌದು, ನಾವು ಶಿವಮೊಗ್ಗದಲ್ಲಿದ್ದವರು.
ಮತ್ತೆ ಇನ್ನೇ ನಾವು ಶಿವಮೊಗ್ಗದವ್ರೆ.
ಕಡಿಮೆ ಖರ್ಚಿನ ಮಾದರಿಗೆ ಸುಂದರ. ಮಾವು, ಬಾಳೆ, ಪಪ್ಪಾಯಿ ಇತ್ಯಾದಿ ಕಾಳುಗಳನ್ನು ಅವಲಂಬಿಸಿ ಆರೋಗ್ಯಕ್ಕೆ ಹಾನಿ.
ಇಲ್ಲೊಂದು ಸ್ಪೆಷಲ್ ಆಗಿ ನೋಡಿ, ಪಾಟ್ನಲ್ಲಿ ಬಳ್ಳಿಗಳಿವೆ. ಈ ಸ್ಮಾಲ್ ಹೂವು, ಸ್ಮಾಲ್ ಹೂವಾಗೆ ಒಂದು ಜಲ್ಡೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಆ ಹೂವು ಕ್ಲೀನಾಗಿ ಗಿಡ ಆಸರೆಯಾಗಿ ಬೆಳೆಯುತ್ತೆ. ವಾವ್, ಇದು ಅಷ್ಟೇ, ಅದೇ ಥರ ಸ್ಟ್ಯಾಂಡ್ ಇದು. ಎಲ್ಲ ರೈತರು ಮಾಡ್ಕೊಳ್ಳಿ ಈ ಥರ ಸ್ಟ್ಯಾಂಡು. ಹಾಂ, ಚೆನ್ನಾಗಿದೆ ನೋಡಿ. ನಾವು ಒಂದು ಚಿಕ್ಕ ವಿಳೆದೆಲೆ ತೋಟದಲ್ಲಿ ಹೋಗ್ತಾ ಇದ್ದೇವೆ. ಹೇಗೆ ಮಾಡಿದ್ದಾರೆ ನೋಡಿ, ಗ್ರೀನ್ ನೆಟ್ ಹಾಕ್ಬಿಟ್ಟು ಹೈಬ್ರಿಡ್ ವಿಳೆದೆಲೆ ಚೆನ್ನಾಗಿ ಮಾಡಿದಾರಲ್ಲ. ಏನು ನಮ್ಮ ಕಡೆ ಎಲ್ಲ ಬಿಟ್ಬಿಡ್ತೀವಿ ಮೆಣಸು ಬಿಟ್ಟಂಗೆ. ಚೆನ್ನಾಗಿ ಬಂದಿದೆ.
ಟಿವಿ ಸರ್ ನೀವು?
ಯೂಟ್ಯೂಬರ್.
ಓ, very nice.
Rose, wow,
sir, ಅದು ಎಷ್ಟಾಗುತ್ತೆ ಕ್ಯಾಮ್ರಾ ಅದು?
ಆಲ್ರೆಡಿ ಇದರಲ್ಲೇ ಎರಡಿದೆ.
ಹೂವು ನೋಡಿ, ಹೆಣ್ಮಕ್ಳು ನೋಡ್ತಿದ್ದಾರೆ. ಅರ್ಕ ಆಯುಷ್.
ನಿಯಂತ್ರಿತ ವಾತಾವರಣದ ಕ್ಷೇತ್ರಗಳಲ್ಲಿ
ಏನು ರೋಸೇ ಇದು? ನಾನೇನು ಅಂದ್ಕೊಂಬಿಟ್ಟಿದ್ದೆ. ರೋಸ್ ನೋಡಿ, ಎಲ್ಲ ರೋಸೇ ಹಾಕಿದ್ದಾರೆ. ಇದು ಒಳ್ಳೆ ಸ್ಟ್ಯಾಂಡ್ ಮಾಡಿ ಹಾಕಿದ್ದಾರೆ. ನಾವು ತೋಟದಲ್ಲಿ ಮಾಡ್ಕೋಬೋದು ಚೆಂಡು ಹೂವಾಗೆ. ಪ್ಲಸ್ ನಾವು ಚೆಂಡು ಹೂವು ಹಾಕೋದು ದೊಡ್ಡದಲ್ಲ, ನಮ್ಮ ಕ್ರಿಮಿ ಕೀಟನಾಶಕಗಳೆಲ್ಲ ನಮ್ಮ ಗಿಡಕ್ಕೆ ಬರೋದೆಲ್ಲ ಅಲ್ಲಿ ಹೊರಟೋಗುತ್ತೆ. ಇದು ಮಾವಿನ ತೊಪ್ಪು, ಇದು ರೋಸು. ಮಾವಿನ ಗಿಡದಲ್ಲಿ ಎಲ್ಲ ಈಗ ಅಲ್ಲಿ ಹತ್ತು ಕಡೆ ಬರ್ತಾ ಇದೆ ಹೂವುಗಳು. ಇದು ರೋಸು ನೋಡಿ. ಈಗ ಏಯ್ ಕಾಯಿ ಬಿಟ್ಟಿದೆ ರೀ. ವಾವ್, ಸಖತ್ತಾಗಿ ಕಾಯಿ ಬಿಡವೆ. ಉಳಿಬೇಕಲ್ಲಪ್ಪ, ಏನೋ ಬಿಟ್ಟ ಕರೆಕ್ಟು. ಗಾಳಿ ಬಿರುಗಾಳಿಗೆಲ್ಲ ಉಳಿಬೇಕಲ್ಲ ಇವು.